ಬಂಧುಗಳೇ, ಕುರುಬ ಸಮುದಾಯದಲ್ಲಿ ರಾಜ್ಯ ಮಟ್ಟದ ರಾಜಕೀಯ ನಾಯಕರುಗಳೇ ಇಲ್ಲದಂತಹ ಸ್ಥಿತಿ. ಅವರ ಮಕ್ಕಳನ್ನಾದರೂ ಬೆಳೆಸ್ತಾ ಇದ್ದಾರಂತೆ, ಅದು ಸಹ ನಮಗೆ ಕಾಣ್ತಾ ಇಲ್ಲ. HD ದೇವೇಗೌಡರು ರಾಜಕೀಯಕ್ಕೆ ಬರ್ತಾರೆ, ಶಾಸಕರಾಗ್ತಾರೆ, ಸಚಿವರಾಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಪ್ರಧಾನಮಂತ್ರಿ ಆಗ್ತಾರೆ. ಅವರ ಮಗ HD ರೇವಣ್ಣನವರನ್ನ ಶಾಸಕರನ್ನಾಗಿ ಮಾಡ್ತಾರೆ, ಸಚಿವರನ್ನಾಗಿ ಮಾಡ್ತಾರೆ. ಅವರ ಮತ್ತೊಬ್ಬ ಮಗನನ್ನ ಸಂಸದರನ್ನಾಗಿ ಮಾಡ್ತಾರೆ, ರಾಮನಗರದ ಶಾಸಕರನ್ನಾಗಿ ಮಾಡ್ತಾರೆ, 20 ತಿಂಗಳು ಮುಖ್ಯಮಂತ್ರಿ ಮಾಡ್ತಾರೆ. ಅದಾದ ನಂತರ ಸಂಸದರನ್ನಾಗಿ ಮಾಡಿ ಈಗ ಕೇಂದ್ರ ಸಚಿವರಾಗಿದ್ದಾರೆ. ಮತ್ತೊಬ್ಬ ಮೊಮ್ಮಗ ಪ್ರಜ್ವಲ್ ರೇವಣ್ಣನನ್ನ ಸಂಸದರನ್ನಾಗಿ ಮಾಡ್ತಾರೆ. ತನ್ನ ಸೊಸೆ ಭವಾನಿ ರೇವಣ್ಣ ಜಿಲ್ಲಾ ಪಂಚಾಯತ್ ಸದಸ್ಯರನ್ನಾಗಿ ಮಾಡ್ತಾರೆ. ಮತ್ತೊಬ್ಬ ಮೊಮ್ಮಗನನ್ನ ಸೂರಜ್ ರೇವಣ್ಣನ MLC ಮಾಡ್ತಾರೆ. ನಿಖಿಲ್ ಕುಮಾರಸ್ವಾಮಿಯನ್ನ ಮಂಡ್ಯದಿಂದ ಸಂಸದರನ್ನಾಗಿ ಮಾಡ್ಲಿಕ್ಕೆ ಕೊಟ್ರು. ಇಲ್ಲಿ ರಾಮನಗರದಲ್ಲಿ ಶಾಸಕರನ್ನಾಗಿ ಮಾಡ್ಲಿಕ್ಕೆ ಕೊಟ್ರು, ಚನ್ನಪಟ್ಟಣದಲ್ಲಿ ಶಾಸಕರನ್ನಾಗಿ ಮಾಡ್ಲಿಕ್ಕೆ ಕೊಟ್ರು. ಈಗ JDS ಪಕ್ಷದ ಚುಕ್ಕಾಣಿಯನ್ನ ಕೊಟ್ಟಿದ್ದಾರೆ. ಅವರ ಅಳಿಯ ಮಂಜುನಾಥ್ ಅವರನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯನ್ನಾಗಿ ಮಾಡಿ ಸಂಸದರನ್ನಾಗಿ ಮಾಡಿದ್ದಾರೆ. BS ಯಡಿಯೂರಪ್ಪನವರು ಶಾಸಕರಾಗಿ ಬಹಳಷ್ಟು ವರ್ಷಗಳ ಕಾಲ ಶಾಸಕರಾಗಿ, ಅದಾದ ನಂತರ ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ, ಸಂಸದರಾಗಿ, ಕೇಂದ್ರದಲ್ಲಿ ಸಂಸದರಾಗಿ, ಈಗ ತಮ್ಮ ಒಬ್ಬ ರಾಘವೇಂದ್ರ ಅವರನ್ನ ಸಂಸದರನ್ನಾಗಿ ಮಾಡಿ ಮತ್ತೊಬ್ಬ ಮಗನನ್ನ ಶಿಕಾರಿಪುರದಿಂದ ಶಾಸಕರನ್ನಾಗಿಸಿ, ಈಗ ರಾಜ್ಯಾಧ್ಯಕ್ಷರನ್ನಾಗಿಸಿ, ನೆಕ್ಸ್ಟ್ ಮುಖ್ಯಮಂತ್ರಿಯನ್ನಾಗಿಸುವಂತಹ ಪ್ರಯತ್ನ BS ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ಬಹಳಷ್ಟು ರಾಜಕಾರಣಿಗಳು ತಮ್ಮ ವಂಶದ ಕುಡಿಗಳನ್ನ, ತಮ್ಮ ಕರುಳಿನ ಕುಡಿಗಳನ್ನ ಬೆಳೆಸ್ತಾ ಇದ್ದಾರೆ. ಆದರೆ ನಮ್ಮ ಕುರುಬ ಸಮುದಾಯದಲ್ಲಿ ಇರುವಂತಹ ಬೆರಳೆಣಿಕೆಯಷ್ಟು ನಾಯಕರಲ್ಲಿ ತಮ್ಮ ಮಕ್ಕಳನ್ನಾದರೂ ಬೆಳೆಸಿದಾರ? ಈ ಸಮುದಾಯವನ್ನ ಮುನ್ನಡೆಸುವಂತಹ ವಿಚಾರದಲ್ಲಿ ಮಕ್ಕಳನ್ನಾದ್ರೂ ಬೆಳೆಸಿದಾರ ಅಂತಂದ್ರೆ ಹುಡುಕಿದ್ರು ನಮ್ಗೆ ಕಾಣ್ತಾ ಇಲ್ಲ. ಇವತ್ತು ನಾವು ಮಾತನಾಡ್ಲಿಕ್ಕೆ ಬಂದಿರುವಂತಹ ವಿಚಾರ ಎಚ್ ವಿಶ್ವನಾಥ್ ಅವ್ರದ್ದು. ಎಚ್ ವಿಶ್ವನಾಥ್ ಅವರು ನಮ್ಮ ಸಮುದಾಯದ ಅತ್ಯಂತ ಹಿರಿಯ ರಾಜಕಾರಣಿ, ಬುದ್ಧಿವಂತ ರಾಜಕಾರಣಿ, ಇಡೀ ಸಮುದಾಯವನ್ನ ಮುಷ್ಟಿಯಲ್ಲಿಟ್ಕೊಂಡು ನಡೆಸಬಹುದಾಗಿದ್ದಂತಹ ರಾಜಕಾರಣಿ, ಕನಕ ಗುರುಪೀಠದ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವಂತಹ ವಿಶ್ವನಾಥ್ ಅವರು ತಮ್ಮ ಮಗ ದೇವರಟ್ಟಿ ಅಮಿತ್ ಅವರನ್ನ ಶಾಸಕರನ್ನಾಗಿ ಮಾಡಲಿಕ್ಕೆ ಹೊರಟರು. ಆದ್ರೆ ಯಾಕೋ ಕೈಗೂಡ್ಲಿಲ್ಲ. KR ನಗರದಿಂದ ಅಮಿತ್ ಅವರಿಗೆ ಟಿಕೆಟ್ ಸಿಗುತ್ತೆ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ, KR ನಗರದ ಟಿಕೆಟ್ ಸಿಗುತ್ತೆ ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಆಗ್ಲಿಲ್ಲ. ಅಲ್ಲಿ ರವಿಶಂಕರ್ ಬಂದ್ರು. ಐಶ್ವರ್ಯ ಮಹಾದೇವ್ ಅವರ ರವಿಶಂಕರ್ ಮಧ್ಯೆ ಫೈಟ್ ಇತ್ತು. ರವಿಶಂಕರ್ ಅವರಿಗೆ ಟಿಕೆಟ್ ಆಯ್ತು. ರವಿಶಂಕರ್ ಅವರು ಶಾಸಕರಾಗಿದ್ದಾರೆ. ಹಾಗಾದ್ರೆ ವಿಶ್ವನಾಥ್ ಅವರ ಮಗ ಅಮಿತ್ ಅಮಿತ್ ಅವರಿಗೆ ಬೇರೆ ಯಾವುದಾದ್ರೂ ಒಂದು ಕ್ಷೇತ್ರ ಸಿಗ್ತಾ ಇತ್ತು, ಅವಕಾಶ ಇತ್ತು. ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ವಿಶ್ವನಾಥ್ ಅವರು JDSನಿಂದ ಶಾಸಕರಾಗಿದ್ರು. ಆಪರೇಷನ್ ಕಮಲಕ್ಕೆ ಹೋಗಿ ಅಲ್ಲಿ ಶಾಸಕ ಸ್ಥಾನವನ್ನ ಕಳ್ಕೊಂಡ್ರು, ಬೇರೆಯವರಿಗೆ ಬಿಟ್ಕೊಟ್ರು. ಬಿಟ್ಕೊಟ್ಟಾದ ನಂತರವಾದರೂ ಅಮಿತ್ ದೇವರಟ್ಟಿ ಅವರಿಗೆ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಬಿಡಬೇಕಾಗಿತ್ತು. ಅಲ್ಲಿ ಕೆಲಸ ಮಾಡಲಿಕ್ಕೆ ಬಿಡಬೇಕಾಗಿತ್ತು. ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಅಮಿತ್ ದೇವರಟ್ಟಿ ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಕೊಡಿಸ್ಬೇಕಾಗಿತ್ತು. ಅಲ್ಲಿ ಅವರನ್ನ ಶಾಸಕರನ್ನಾಗಿ ಮಾಡುವಂತಹ ಎಲ್ಲ ಅವಕಾಶಗಳಿದ್ರೂ ಸಹ ಅಲ್ಲಿ ವಿಶ್ವನಾಥ್ ಅವರು ಯಾಕೋ ಮನಸ್ಸು ಮಾಡದೇ ಇರುವಂತದ್ದು. ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ಇದೆ, ಎರಡನೇ ಹಂತದ ನಾಯಕರ ಕೊರತೆ ಇದೆ. ಸಿದ್ದರಾಮಯ್ಯನವರು, ರಾಕೇಶ್ ಸಿದ್ದರಾಮಯ್ಯನವರ ನಂತರ ಅನಿವಾರ್ಯವಾಗಿ ಯತೀಂದ್ರರವರನ್ನ ತಗೊಂಬಂದು ವರುಣಾದಲ್ಲಿ ಸ್ಪರ್ಧೆ ಮಾಡಿಸಿ ಅಲ್ಲಿ ಶಾಸಕರನ್ನಾಗಿ ಮಾಡ್ತಾರೆ. ಈಗ ಅವರನ್ನ MLC ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರು ರಾಜ್ಯ ಮಟ್ಟದ ನಾಯಕರಾಗ್ತಾ ಇದ್ದಾರೆ ಅಂತಂದ್ರೆ ಅದು ಸಹ ನಮಗೆ ಗೋಚರಿಸ್ತಾ ಇಲ್ಲ. ವಿಶ್ವನಾಥ್ ಅವರು ತಮ್ಮ ಮಗ ದೇವರಟ್ಟಿ ಅಮಿತ್ ಅವರನ್ನ ಶಾಸಕರನ್ನಾಗಿ ಮಾಡಿದ್ರೆ ಆ ಕಡೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ನಮ್ಮ ಸಮುದಾಯದ ಯುವ ನಾಯಕರು ಬೆಳೀತಾ ಇದ್ರು. ಆದ್ರೆ ಆಗ್ಲೇ ಇಲ್ಲ, ಆಗ್ತಾನೂ ಇಲ್ಲ. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ದೇವೇಗೌಡರು ಮಾಡುವಂತಹ ಕೆಲಸ, ಯಡಿಯೂರಪ್ಪನವರು ಮಾಡುವಂತಹ ಕೆಲಸ ನಮ್ಮ ಸಮುದಾಯದ ರಾಜಕಾರಣಿಗಳು ಯಾಕೆ ಮಾಡ್ತಾ ಇಲ್ಲ? ಯಾತಕ್ಕೋಸ್ಕರ ಮಾಡ್ತಾ ಇಲ್ಲ? ಈಗ DK Shivakumar ಅವರು ರಾಜಕೀಯಕ್ಕೆ ಬಂದ್ರು, ಅವರ ತಮ್ಮನ್ನ ರಾಜಕೀಯಕ್ಕೆ ತಗೊಂಬಂದ್ರು, ಅವರ ಸಂಬಂಧಿಕರನ್ನ ತಗೊಂಬಂದ್ರು, ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಯಾಕೆ ನಮ್ಮ ಸಮುದಾಯದಲ್ಲಿ ಆಗ್ತಾ ಇಲ್ಲ? ರಾಜಕೀಯ ಮುತ್ಸದ್ದಿಗಳು ಹೌದು, ರಾಜಕೀಯವನ್ನು ಬಲ್ಲವರು ಆಗುದು, ಮಾಜಿ ಸಚಿವರು ಆಗಿದ್ರು, ಸಂಸದರು ಆಗಿದ್ರು, ಶಾಸಕರು ಆಗಿದ್ರು, ಎಲ್ಲವನ್ನೂ ಬಲ್ಲಂತವರು ತಮ್ಮ ಮಗ ಅಮಿತ್ ಅವರನ್ನ ಯಾಕೆ ಶಾಸಕರನ್ನಾಗಿ ಮಾಡಲಿಲ್ಲ? ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರುವಂತಹ ಅಮಿತ್ ಅವರಿಗೆ ಯಾಕೆ ಅವರು ಶಾಸಕರನ್ನಾಗಿ ಮಾಡಬಾರ್ದಾಗಿತ್ತು? ಮಾಡಬೇಕಿತ್ತಲ್ಲ. ನಾವು ಮಾತನಾಡ್ತಿರೋದು ಒಬ್ಬ ಅಮಿತ್ ವಿಚಾರ ಅಲ್ಲ, ನಾವು ಮಾತನಾಡ್ತಿರೋದು ಒಬ್ಬ ಯತೀಂದ್ರ ಸಿದ್ದರಾಮಯ್ಯನವ್ರ ಬಗ್ಗೆ ಅಲ್ಲ. ನಾವು ಮಾತನಾಡ್ತಾ ಇರೋದು ಸಿದ್ದರಾಮಯ್ಯ ಆಗ್ಲಿ, ವಿಶ್ವನಾಥ್ ಆಗ್ಲಿ, ಈಶ್ವರಪ್ಪ ಆಗ್ಲಿ, ಬಂಡೆಪ್ಪ ಆಗ್ಲಿ, ರೇವಣ್ಣ ಆಗ್ಲಿ ಅಲ್ಲ. ನಾವು ಮಾತಾಡ್ತಾ ಇರುವಂತದ್ದು ಈ ಸಮುದಾಯಕ್ಕೆ, ಈ ಸಮುದಾಯದ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಸಮುದಾಯದವರ ಪಾತ್ರ ಏನು, ಈ ಸಮುದಾಯವನ್ನು ಮುನ್ನಡೆಸೋರು ಯಾರು ಅನ್ನೋ ಪ್ರಶ್ನೆಗೆ ಇವತ್ತು ನಮ್ಮಲ್ಲಿ ಉತ್ತರ ಇಲ್ಲ. ನಾವು ನಮಗೆ ಪ್ರಶ್ನೆ ಮಾಡ್ಕೊಳ್ಳಿ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಈ ಸಮುದಾಯ ಕಂಪ್ಲೀಟ್ ಆಗಿ ರಾಜಕೀಯ ಕ್ಷೇತ್ರ ಶೂನ್ಯದತ್ತ ಹೋಗ್ತಾ ಇದೆ. ಯಾಕೆ ನಾವು ಪದೇ ಪದೇ ಈ ವಿಚಾರ ಹೇಳ್ತೀವಿ ಅಂತಂದ್ರೆ, ಈ ಸಮುದಾಯದವರಿಗೆ ನಮ್ಮ ಸಮುದಾಯದ ಪರಿಸ್ಥಿತಿ ಅರಿವಾಗಬೇಕು, ನಮ್ಮ ಸಮುದಾಯದ ಪರಿಸ್ಥಿತಿಯ ಬಗ್ಗೆ ಗೊತ್ತಾಗಬೇಕು. ಇಡೀ ದಕ್ಷಿಣ ಕರ್ನಾಟಕ ಭಾಗದಲ್ಲಿ Sri Kanaka TV ಏನು ನಾಯಕರನ್ನ ಹುಡುಕುವಂತಹ ಕೆಲಸ ಮಾಡ್ತಾ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಾಯಕರನ್ನ ಹುಡುಕ್ತಾ ಇದ್ದೀವಿ. ದಕ್ಷಿಣ ಕರ್ನಾಟಕದಲ್ಲಿ ನಾಯಕರನ್ನ ಹುಡುಕುವಂತಹ ಸಮಯದಲ್ಲಿ ನಮಗೆ ಯಾರೂ ಸಹ ಗೋಚರಿಸ್ತಾ ಇಲ್ಲ.
ಈ ಕಡೆ ಚಾಮರಾಜನಗರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಹಾಸನ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಕೋಲಾರ, ಬೆಂಗಳೂರು, ಚಿಕ್ಕಬಳ್ಳಾಪುರ, ತುಮಕೂರು ಈ ಭಾಗಗಳಲ್ಲಿ ನಾವು ನೋಡ್ತಾ ಇದ್ರೆ ನಮ್ಮ ಸಮುದಾಯದ ನಾಯಕರು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ. ಅರ್ಕಲ್ಗೂಡ್ನಲ್ಲಿ ದಿವಾಕರ್ ಗೌಡ್ರು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿ ಯಾರು ಪ್ರಯತ್ನ ಮಾಡ್ತಾ ಇಲ್ಲ. ಮೈಸೂರು ಭಾಗದಲ್ಲಿ ಏನು ರವಿಶಂಕರ್ ಅವರು ಶಾಸಕರಾಗಿದ್ದಾರೆ, ಅವರ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಬಿಟ್ರೆ ಸಮುದಾಯದ ವಿಚಾರವಾಗಿ ರಾಜ್ಯ ಮಟ್ಟದ ನಾಯಕರಾಗುವಂತಹ ಕನಸು ಅವರು ಒತ್ತಲೇ ಇಲ್ಲ. ಕೊನೆಯ ಪಕ್ಷ ವಿಶ್ವನಾಥ್ ಅವರು ತಮ್ಮ ಮಗ ಅಮಿತ್ ಅವರಿಗೆ ಹುಣಸೂರಿಂದ ಅವರ ಕ್ಷೇತ್ರವನ್ನ ಗಟ್ಟಿ ಮಾಡಿ ಅಲ್ಲಿ ಅವರನ್ನ ಶಾಸಕರನ್ನ ಒಂದ್ ಸಾರಿ ಎರಡು ಸಾರಿ ಸೋತ್ರು ಮೂರನೇ ಸಾರಿ ಏನಾದ್ರೂ ಶಾಸಕರಾಗ್ತಾರಲ್ಲ. ಇವತ್ತು ರವಿಶಂಕರ್ ಅವರು ಒಂದ್ ಸಾರಿ ಸೋತ್ರು ಎರಡನೇ ಸಾರಿ ಶಾಸಕರಾಗ್ಲಿಲ್ವಾ? ಈ ಪ್ರಯತ್ನಗಳು ಯಾಕೆ ಆಗ್ತಾ ಇಲ್ಲ? ಅಮಿತ್ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರಲ್ಲ, ಅನುಭವ ಇತ್ತಲ್ಲ, ತನ್ನ ತಂದೆಯ ರಾಜಕೀಯ ಅನುಭವ ಇತ್ತಲ್ಲ, ಯಾಕಾಗ್ಲಿಲ್ಲ, ಯಾಕೆ ಮಾಡ್ಲಿಲ್ಲ? ಇದು ನಾವು ಪ್ರಶ್ನೆ ಕೇಳ್ತಾ ಇರುವಂತದ್ದು. ಹೋಗ್ಲಿ, ಬೇರೆ ಯಾರನ್ನಾದ್ರೂ ಬೆಳೆಸಿದೀರಾ ಅಂತಂದ್ರೆ ಅದು ಬೆಳೆಸಿಲ್ಲ. ಇವತ್ತು ರಾಜಕೀಯ ಕ್ಷೇತ್ರಕ್ಕೆ ಬರ್ತಾ ಇರುವಂತ ನಿಕೇತ್ ರಾಜ್ ಬರ್ತಾ ಇದ್ದಾರೆ, ಅವ್ರಿಗೆ MLC ಕೊಡ್ತೀನಿ, MLC ಕೊಡ್ತೀನಿ ಅಂತೇಳಿ ಅಭಿನಂದನೆಗಳ ಮಹಾಪುರ ಆದ್ಮೇಲೆ ಅವ್ರಿಗೆ MLC ಕೊಡ್ಲಿಲ್ಲ. ಓಲೆ ವಿನಯ್ ಕುಮಾರ್ ದಾವಣಗೆರೆಗೆ ಬಂದ್ರು, ಅವ್ರನ್ನ ಕರ್ಕೊಂಡೋಗಿ ಸಂಧಾನ ಮಾಡಿ ಮಾತುಕತೆ ಮಾಡಿ ಅವರಿಗೆ ಆಯ್ತಪ್ಪ ನಿಮ್ಗೆ ಒಂದು MLC ಮಾಡ್ತೇವೆ, ಸಮುದಾಯವನ್ನ ಮುನ್ನಡೆಸು ಅಂತ ಹೇಳ್ಬಿಟ್ಟು ಅವತ್ತು ಸಿದ್ದರಾಮಯ್ಯನವರು ಕುತ್ಕೊಂಡು ಮಾತಾಡಿದ್ರಲ್ಲ, ಅವತ್ತು ವಿನಯ್ ಕುಮಾರ್ ಅವರಿಗೆ ಮಾತಾಡಿದ್ರೆ ಜೂನ್ ತಿಂಗಳಲ್ಲಿ ಏನು ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಮಾಡಿದ್ರಲ್ಲ, ಆ ಸಮಯದಲ್ಲಿ ವಿನಯ್ ಕುಮಾರ್ ಅವ್ರಿಗೆ ಒಂದು MLC ಕೊಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಸಮುದಾಯದ ಒಬ್ಬ ನಾಯಕರಾಗಿ ಬೆಳೀತಿದ್ರು, ಎರಡನೇ ಹಂತದ ನಾಯಕರನ್ನ ಹುಟ್ಟಾಕ್ತಿದ್ರು. ಈ ಯೋಚನೆಗಳು ಯಾಕೆ ಮಾಡೋದಿಲ್ಲ? ಈ ಸಮುದಾಯವನ್ನ ಮುನ್ನಡೆಸುವಂತ, ಈ ಸಮುದಾಯವನ್ನ ಕಟ್ಟುವಂತಹ ಕೆಲಸ, ಈ ಆಲೋಚನೆಗಳು ಯಾಕೆ ಬರ್ತಾ ಇಲ್ಲ? ಬರ್ಬೇಕಲ್ಲ. ಇದು ಯಾವುದೇ ಸೃಷ್ಟಿ ಮಾಡ್ತಾ ಇರುವಂತಹ ಕತೆ ಅಲ್ಲ, ಯಾವುದು ಸೃಷ್ಟಿ ಮಾಡಿ ಕಲ್ಪನೆ ಮಾಡುವಂತಹ ಕತೆ ಅಲ್ಲ. ನಾವು ಮಾತನಾಡ್ತಾ ಇರುವಂತದ್ದು ವಾಸ್ತವ ಸತ್ಯ. ನಾವಿವತ್ತು ಕೆರೆಯಲ್ಲಿ ನೀರು ಏನು ಹಿಂಗು ಹೋಗ್ತಾ ಇದೆಯಲ್ಲ, ಕೆರೆಯಲ್ಲಿ ನೀರು ಕಡಿಮೆ ಆಗ್ತಾ ಇದೆ. ಕಡಿಮೆ ಆದಾಗ ಹಿಂಗು ಹೋದಾಗ ಕೆರೆಯಲ್ಲಿ ನೀರಿಲ್ದಿದ್ದಾಗ ಬದುಕೋದಾದ್ರೂ ಹೇಗೆ? ಅಂತಹ ಪರಿಸ್ಥಿತಿ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಕುರುಬರಿಗೆ ಬಂದಿರುವಂತದ್ದು. ಈ ಕಾರಣಕ್ಕೋಸ್ಕರವಾಗಿ ಹೇಳ್ತಾ ಇರುವಂತದ್ದು, ಸುಮಾರು 40 ಜನ ಶಾಸಕರಾಗುವಂತವ್ರನ್ನ ಹುಡುಕೊಳ್ತಾ ಹೋದ್ರೆ ನಮಗೆ ಹುಡುಕಿ ಹುಡುಕಿ ಸಾಕಾಗ್ಬೇಕು, ಯಾರೋ ಸಿಗ್ತಾನೆ ಇಲ್ಲ. ಈ ಪರಿಸ್ಥಿತಿನಲ್ಲಿ ನಮ್ಮ ಸಮುದಾಯವನ್ನ ಇಟ್ಟಿರುವಂತದ್ದು. ಇವತ್ತು ನಾವು ಮಾತನಾಡ್ತಾ ಇರುವಂತಹ ವಿಚಾರ, ವಿಶ್ವನಾಥ್ ಅವರು ಏನು ಮುತ್ಸದ್ದಿ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ತಮ್ಮ ಮಗ ಅಮಿತ್ ಅವರನ್ನ ಹುಣಸೂರು ಕ್ಷೇತ್ರದಿಂದ ಶಾಸಕರನ್ನಾಗಿ ಮಾಡಬಹುದಾಗಿತ್ತು. ಯಾವತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಂತರ ಅದೇ ಸಮಯದಲ್ಲಿ ಅವರು ಹುಣಸೂರಿನಲ್ಲೇ ನಿಲ್ಲಿಸಬಹುದಾಗಿತ್ತು, ಪಿರಿಯಾಪಟ್ಟಣದಲ್ಲಿ ನಿಲ್ಲಿಸಬಹುದಾಗಿತ್ತು. ಪಿರಿಯಾಪಟ್ಟಣದಲ್ಲಿ ಸಮುದಾಯ ಸಂಖ್ಯೆ ಬಹಳ ದೊಡ್ಡದಿದೆ, ಹುಣಸೂರಲ್ಲಿ ಸಂಖ್ಯೆ ಬಹಳ ದೊಡ್ಡದಿದೆ, KR ನಗರದಲ್ಲಿ ಆಲ್ರೆಡಿ ಸಂಖ್ಯೆ ದೊಡ್ಡದಿದೆ. ಬಹಳಷ್ಟು ಕಡೆ ಈ ಸಮುದಾಯದ ಸಂಖ್ಯೆ ಜಾಸ್ತಿ ಇದ್ದಾಗ ಅಲ್ಲಿ ನಿಲ್ಲಿಸಿ ತಮ್ಮ ಮಕ್ಕಳನ್ನ ಗೆಲ್ಲಿಸಬಹುದಾಗಿತ್ತು. ಒಂದು ಸಮುದಾಯದ ಮತಗಳು ಯಾಕೆ ಬೇಕು?
ಅದು ಒಂಥರ ನಮಗೆ ಆತ್ಮಸ್ಥೈರ್ಯ ತುಂಬುವಂಥದ್ದು. ಒಂದು ಸಮುದಾಯದ ಮತಗಳು ಇದೆ ಅಂತಂದಾಗ ಆತ್ಮಸ್ಥೈರ್ಯದಲ್ಲಿ ಹೌದು ನಮ್ಮ ಮತಗಳು ಇದಾವೆ, ನಾನು ಇಷ್ಟಾದ್ರೂ ಗಳಿಸ್ತೀನಿ ಅಂತೇಳಿ ಮುನ್ನುಗ್ಗೋದಕ್ಕೋಸ್ಕರ ಈ ಸಮುದಾಯದ ಮತಗಳು ಅಂತ ಕೇಳ್ತಾ ಇರುವಂಥದ್ದು. ಎಲ್ಲಾ ಸಮುದಾಯದವರ ವಿಶ್ವಾಸ ತೆಗೆದುಕೊಂಡು ಶಾಸಕರಾಗಬೇಕು, ಎಲ್ಲಾ ಸಮುದಾಯದವರ ವಿಶ್ವಾಸ ಗಳಿಸಬೇಕು, ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದಾಗ ಮಾತ್ರ ಶಾಸಕರಾಗ್ತಾರೆ. ಇವತ್ತು ನಮ್ಮ ಸಮುದಾಯದ ಏನೋ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ, ಪದೇ ಪದೇ ನಾನು ಹೇಳ್ತಾ ಇರ್ತೇನೆ, ಈ ಸಮುದಾಯವನ್ನ ಮುನ್ನಡೆಸಬೇಕಾದಂತಹ ನಾಯಕರಿಲ್ಲದಂತಹ ಸಮುದಾಯ, ನಾಯಕರೇ ಇಲ್ಲದಂತಹ ಸಮುದಾಯವಾಗಿ ಇವತ್ತು ನಮಗೆ ಗೋಚರಿಸ್ತಾ ಇದೆ. ಯೋಚಿಸಬೇಕಾದದ್ದು ಇಡೀ ಸಮುದಾಯ, ಯೋಚಿಸಬೇಕಾದದ್ದು ಇಡೀ ಸಮುದಾಯ. ನನಗ್ಯಾಕೆ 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 ಅಂತ ಹೋದ್ರೆ ಒಂದು ದಿವಸ ಇಡೀ ಸಮುದಾಯ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಳುತ್ತೆ. ಈಗಾಗಲೇ ಈ ಸಮುದಾಯಕ್ಕೆ ಅಸ್ತಿತ್ವ ಇಲ್ಲ. ಯಾವ ರಾಜಕೀಯ ಪಕ್ಷಗಳು, ಯಾವ ರಾಜಕಾರಣಿಗಳು ಸಹ ಈ ಸಮುದಾಯವನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಅವ್ರು ಇಷ್ಟ ಬಂದಾಗಿ ಈ ಸಮುದಾಯವನ್ನ ಬಳಸ್ಕೊಳ್ತಾ ಇದ್ದಾರೆ. ಬಂಧುಗಳೇ, Sri Kanaka TV ಸಮುದಾಯದ ಜಾಗೃತಿ ಮತ್ತು ಸಂಘಟನೆಗೋಸ್ಕರ ಮಾತನಾಡುತ್ತೆ. ವಿಶ್ವನಾಥ್ ಅವರು ಈಗಲಾದರೂ ತಮ್ಮ ಮಗ ಅಮಿತ್ ಅವರಿಗೆ ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವರನ್ನ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವರು ರಾಜಕೀಯ ಮುತ್ಸದ್ದಿಗಳಿದ್ದಾರೆ, ಅಲ್ಲಿ ಮಾಡಿಕೊಡ್ಲಿ, ಹುಣಸೂರಿನಲ್ಲಿ ಅವರು ಸ್ಪರ್ಧೆ ಮಾಡಲಿ. ಕೊನೆಯ ಪಕ್ಷ ಆ ಕ್ಷೇತ್ರದಲ್ಲಿ ಓಡಾಡಬೇಕು, ಆ ಕ್ಷೇತ್ರದ ಜನರಿಗೆ ಸಹಾಯ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಪಕ್ಷದಿಂದ ಟಿಕೆಟ್ ಸಿಗುತ್ತೋ ಅಥವಾ ಪಕ್ಷೇತರವಾಗದ್ರೆ ನಿಲ್ಲಿಸಿ ಅಮಿತ್ ಅವರನ್ನ ಶಾಸಕರನ್ನಾಗಿ ಮಾಡಿದ್ರೆ ಮಾತ್ರ ಈ ಸಮುದಾಯದಲ್ಲಿ ದಕ್ಷಿಣ ಕರ್ನಾಟಕ ಮೈಸೂರು ಭಾಗದಲ್ಲಿ ಒಬ್ಬ ನಾಯಕನನ್ನ ಹುಟ್ಟು ಹಾಕುವಂತ ಕೆಲಸ ಆಗುತ್ತೆ. ನಾವು ಎಲೆಕ್ಷನ್ ಬಂದಾಗ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಮುದಾಯದ ಗ್ರೂಪ್ಗಳಲ್ಲಿ ನಾನು ಶಾಸಕರಾಗ್ತೇನೆ ಶಾಸಕರಾಗ್ತೇನೆ ಅಂತೇಳಿ ಬೈ ಎಲೆಕ್ಷನ್ ಆಯ್ತಲ್ಲ, ಆಪರೇಷನ್ ಕಮಲ ಆಯ್ತಲ್ಲ. ಆಪರೇಷನ್ ಕಮಲ ಆದಾಗ ವಿಶ್ವನಾಥ್ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತಂದಾಗ, ಬಿಜೆಪಿಯವರು ಕೊಡಲ್ಲ ಅಂತಂದಾಗ, CP Yogeshwar ಅವ್ರಿಗೆ ಕೊಡ್ತೀನಿ ಅಂತಂದಾಗ ವಿಶ್ವನಾಥ್ ಅವರು ಪಟ್ಟಿಡ್ದು ನಿಂತ್ಕೊಳ್ಬೇಕಾಗಿತ್ತು. ನಮ್ಮ ಮಗ ಅಮಿತ್ ಅವ್ರಿಗೆ ಟಿಕೆಟ್ ಕೊಡಿ ಅಂತ ಕೇಳಬೇಕಾಗಿತ್ತು. ನಮ್ಮ ಮಗ ಅಮಿತ್ಗೆ ಬಿಜೆಪಿಯಿಂದ ಟಿಕೆಟ್ ಕೊಡಿ ಅಂತ ಅವತ್ತು ಒತ್ತಾಯ ಮಾಡಿ ಪಟ್ಟು ಹಿಡಿದು ಕೂತಿದ್ರೆ ಅಮಿತ್ ಅವರಿಗೆ ಹುಣಸೂರು ಕ್ಷೇತ್ರದಿಂದ ಬಿಜೆಪಿಯಿಂದ ಟಿಕೆಟ್ ಸಿಕ್ಕಿರ್ತಿತ್ತು. ಅವತ್ತು ಸರ್ಕಾರ ಇತ್ತು. ಅವತ್ತು ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ರೆ ಹುಣಸೂರಿನಲ್ಲಿ ಅಮಿತ್ ಅವರು ಸ್ಪರ್ಧೆ ಮಾಡಿದ್ರು ಸಹ ಸೋತ್ರು ಸಹ ಅಲ್ಲೊಂದು ನೆಲೆಯನ್ನ ಕಂಡುಕೊಳ್ತಾ ಇದ್ರು. ಈ ಕೆಲಸ ವಿಶ್ವನಾಥ್ ಅವರು ಅವತ್ತು ಮಾಡಬೇಕಾಗಿತ್ತು, ಪಟ್ಟು ಹಿಡಿಬೇಕಾಗಿತ್ತು. ಆದ್ರೆ ಪಟ್ಟು ಹಿಡಿಲಿಲ್ಲ. MLC ಮಾಡಿದ್ರು ಸಹ ಅವರಿಗೆ ಸಚಿವರಾಗುವಂತಹ ಅವಕಾಶವನ್ನ ತಂತ್ರ ಮಾಡಿ ಕುತಂತ್ರ ಮಾಡಿ ಅವರನ್ನ ತಪ್ಪಿಸುವಂತದ್ದು ಎಲ್ಲವೂ ಸಹ ಗೊತ್ತಿದೆ ರೀ. ಆದರೆ ಆ ತಂತ್ರಗಳಿಗೆ ಪ್ರತಿತಂತ್ರ ಮಾಡಬೇಕಾಗಿರುವಂತಹ ಆಲೋಚನೆಗಳು ನಮ್ಮಲ್ಲಿ ಕಾಣದೇ ಇರುವಂಥದ್ದು. ಈಗಲಾದರೂ ಅಮಿತ್ ದೇವರಟ್ಟಿ ಅವರು ಇದರ ಬಗ್ಗೆ ಯೋಚನೆ ಮಾಡಬೇಕು. ನಾವು ಅಮಿತ್ ದೇವರಟ್ಟಿ ಅಂತ ಮಾತಾಡ್ತಾ ಇಲ್ಲ, ಈ ಸಮುದಾಯವನ್ನ ಮುನ್ನಡೆಸುವಂತಹ ನಾಯಕರು ಬೇಕು ಅಂತ ಹೇಳ್ತಾ ಇರುವಂಥದ್ದು. ಈ ಸಮುದಾಯವನ್ನಕ್ಕೆ ಧ್ವನಿಯಾಗಬೇಕಾದಂತಹ ನಾಯಕರು ಬೇಕು ಅಂತ ಹೇಳ್ತಾ ಇರೋದು. ವಿಚಾರ ಮಾಡಿ.
ಅಮಿತ್ ದೇವರಟ್ಟಿಯವರೇ, ಎಚ್ ವಿಶ್ವನಾಥ್ ಅವರೇ, ವಿಚಾರ ಮಾಡಿ, ಈಗಲೂ ಕಾಲ ಮಿಂಚಿಲ್ಲ. ಅಮಿತ್ ದೇವರಟ್ಟಿಯವರನ್ನ ಶಾಸಕರನ್ನಾಗಿ ಮಾಡ್ತೇವೆ ಅಂತೇಳಿ ಒಂದು ಸಂಕಲ್ಪ ವಿಶ್ವನಾಥ್ ಅವರು ಮಾಡಲಿ, ಅಮಿತ್ ದೇವರಟ್ಟಿ ಅವರು ನಾನು ಸಹ ಶಾಸಕನ ಆಗ್ಲೇಬೇಕು ಅಂತೇಳಿ ಮನಸ್ಸು ಮಾಡಿ, ಯಾತಕ್ಕೆ ಆಗೋದಿಲ್ಲ? ಈ ಸಮುದಾಯವನ್ನ ಮುನ್ನಡೆಸಬೇಕಾದಂಥವರು ಯುವ ನಾಯಕರ ಕೊರತೆ ಇದೆ, ಬೇಕು. ಈ ವಿಚಾರವನ್ನ Sri Kanaka TV ಯಾವಾಗಲೂ ಪ್ರತಿಪಾದನೆ ಮಾಡುತ್ತೆ, ಆ ಪ್ರಯತ್ನ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾದಂತಹ ಭವಿಷ್ಯ ನಮ್ಮ ಸಮುದಾಯಕ್ಕೆ ಇದೆ ಎಂಬ ಆಶಾಭಾವನದಿಂದ Sri Kanaka TV ಈ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾನೇ ಇರುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.